ಕೋಲಾರ ಐವತ್ತು ವರ್ಷದಿಂದ ಏನು ನೋಡ್ತಾ ಇದೀನೋ ಹಂಗೆ ಇದೆ. ಅದು ಸಿಟಿನೂ ಅಲ್ಲ, ಹಳ್ಳಿನೂ ಅಲ್ಲ, ಮಧ್ಯದಲ್ಲಿದೆ. ಅದನ್ನು ಏನಾದರೂ ನಾವು ಏನೋ ಒಂದು ಜನರ ಆಶೀರ್ವಾದ ಮಾಡಿದಾರೋ, ಒಂದು ಅಧಿಕಾರ ಕೊಟ್ಟಿದ್ದಾರೋ, ಇದಕ್ಕೊಂದು ಅಭಿವೃದ್ಧಿ ಮಾಡಬೇಕಂದ್ರೆ ರಾಜ್ಯ ಮತ್ತು ಕೇಂದ್ರ ಎರಡೂ ಒಂದಾಗಿ ಕೆಲಸ ಮಾಡಬೇಕು. ಯುವಕರನ್ನ ನಾವು ಎಷ್ಟು ನಾವು ಜೋಡಿಸ್ಕೊಂಡು ಹೋಗ್ತೀವೋ ಎಲ್ಲ ವಿಚಾರಗಳಲ್ಲಿ, ಅದರಿಂದಾನೇ ನಾವು ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಾಗುತ್ತೆ ಮತ್ತು ಅವ್ರಿಗೆ ಒಂದು ಆದ್ಯತೆ ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಯುವಕರು ಬಹಳ ಕಡಿಮೆ ಇದ್ದಾರೆ. ಅದಕ್ಕೊಂದು ಏನು ಈ ಭುವನೇಶ್ವರಿ ಸಂಘ ಏನು ಒಂದು ಮಾಡಿದ್ಯೋ, ಬರೋ ವರ್ಷ ಅದಕ್ಕೊಂದು ಏನೋ ಒಂದು ಆದ್ಯತೆ ಕೊಟ್ಟು ಯುವಕರಿಗೆ ಅವ್ರನ್ನೂ ಇಲ್ಲಿ ಜೋಡಿಸ್ಕೋಬೇಕು ಅಂತ ಒಂದು ಚಿಕ್ಕ ಸಲಹೆ. ಅದ್ರ ಜೊತೆ ಏನು ಇವಾಗ ನಮ್ಮ ಮಂತ್ರಿಗಳು ಹೇಳಿದ್ರು, ಅಭಿವೃದ್ಧಿಗೋಸ್ಕರ ನಾವು ನಮ್ಮ ರಾಜ್ಯ ಸರ್ಕಾರ ಹಿಂಗೆಲ್ಲ ಮಾಡ್ತಾ ಇದೆ ಅಂತ. ಅಣ್ಣ, ಇದ್ರಲ್ಲಿ ಒಂದು ಚಿಕ್ಕ ಇದಿದೆ. ಒಂದು ಸುಮಾರು ಆರು ತಿಂಗಳ ಹಿಂದೆನೇ ನಾನು, ನೀವು ಮತ್ತೆ ಶಾಸಕರಿಬ್ಬರು, ಎಮ್ ಎಲ್ ಸಿ ಅವರು ಎಲ್ಲರೂ ಇದ್ರು. ನಮ್ಮ ಯುವಕರು ಏನಾದರೂ ಕೆಲಸ ಮಾಡಬೇಕು ಅಂದರೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಸುಮಾರು ಜಾಸ್ತಿ ಎರಡು ಮೂರು ಗಂಟೆ ರೋಡಲ್ಲಿ ಓಡಾಡಬೇಕಾಗುತ್ತೆ. ಅದ್ರ ಬದಲು ಒಂದು ರೈಲ್ವೆ ಲೈನ್ದು ಒಂದು ಇದು ಮಾಡಿಕೊಡಿ ಅಂದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಪ್ರಾಜೆಕ್ಟ್ನ ರೆಡಿ ಮಾಡೋಕ್ಕೆ ಬಂಡವಾಳ ಹಾಕಕ್ಕೆ ರೆಡಿ ಇದ್ದಾರೆ, ಆದರೆ ಜಮೀನು ನೀವು ಕೊಡಬೇಕಾಗುತ್ತೆ. ಕೋಲಾರಿಂದ ಬೆಂಗಳೂರಿಗೆ ಏನು ಒಂದು ಸರ್ವೆ ಆಗಿದೆಯೋ ಸುಮಾರು ಒಂದು ಹತ್ತೆರಡು ವರ್ಷ ಹಿಂದೆ, ಅದನ್ನ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ದಯವಿಟ್ಟು ಜಮೀನು ಮಂಜೂರು ಮಾಡಿಕೊಡ್ಬೇಕು ರಾಜ್ಯ ಸರ್ಕಾರದಿಂದ ಅಂತ ಕೇಳಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಏನು ಇಂಡಸ್ಟ್ರಿ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಹೊಸಕೋಟೆ ಮತ್ತು ಬೆಂಗಳೂರಿಗೆ ಏನು ಹೋಗ್ಬೇಕಂತ ಅದನ್ನು ಒಂದು ಆದ್ಯತೆ ದಯವಿಟ್ಟು ಕೊಡಬೇಕು. ಬರೋ ಇನ್ನೊಂದು ಆರು ತಿಂಗಳಲ್ಲಿ ಏನಾದರೂ ಅದು ಮಾಡಿಕೊಟ್ರೆ ಬಜೆಟಲ್ಲಿ ಏನು ಒಂದು ಬಜೆಟ್ ಸೆಷನ್ ನಡೆಯುತ್ತೋ ಆವಾಗ ಸ್ವಲ್ಪ ಒತ್ತಾಯ ಹಾಕ್ಬೋದಾಗುತ್ತೆ ನಾವು ಮಂತ್ರಿಗಳ ಮೇಲೆ, ರೈಲ್ವೆ ಮಂತ್ರಿಗಳ ಮೇಲೆ. ದಯವಿಟ್ಟು ಅದೊಂದು ಆದ್ಯತೆ ಕೊಡಿ. ಮಿಕ್ಕಿದ್ದು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆಯೋ ಜನತೆಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಏನು ಒಂದು ನೀವು ಆಶ್ವಾಸನ ಕೊಟ್ಟಿದ್ದೀರೋ ಅದು ಒಳ್ಳೇದಾಗಲಿ. ಅಭಿವೃದ್ಧಿ ಆದಾಗ ಪಕ್ಷಗಳೇನು ನೋಡೋದು ಬೇಡ, ಜನಕ್ಕೆ ಅಭಿವೃದ್ಧಿ ಆಗಬೇಕು. ಏನು ಕೋಲಾರ ನಾವು, ನಾನು ನನಗೆ ಇವಾಗ ಐವತ್ತು ವರ್ಷ, ನನಗೆ ಕೋಲಾರ ಐವತ್ತು ವರ್ಷದಿಂದ ಏನು ನೋಡ್ತಾ ಇದ್ದೀನೋ ಹಂಗೆ ಇದೆ. ಅದು ಸಿಟಿನೂ ಅಲ್ಲ, ಹಳ್ಳಿನೂ ಅಲ್ಲ, ಮಧ್ಯದಲ್ಲಿದೆ. ಅದನ್ನು ಏನಾದರೂ ನಾವು ಏನೋ ಒಂದು ಜನರ ಆಶೀರ್ವಾದ ಮಾಡಿದಾರೋ, ಒಂದು ಅಧಿಕಾರ ಕೊಟ್ಟಿದ್ದಾರೋ, ಇದಕ್ಕೊಂದು ಅಭಿವೃದ್ಧಿ ಮಾಡಬೇಕಂದ್ರೆ ರಾಜ್ಯ ಮತ್ತು ಕೇಂದ್ರ ಎರಡೂ ಒಂದಾಗಿ ಕೆಲಸ ಮಾಡಬೇಕು.
ಅದು ಏನು ಒಂದು ನಿಟ್ಟಿನಲ್ಲಿ ನೀವು ಕೆ- ಮಾಡ್ತೀವಿ ಅಂತ ಹೇಳ್ತಾರೆ, ಅದ್ರ ಜೊತೆ ಏನು ಜಿಲ್ಲಾಧಿಕಾರಿಗಳು ಮತ್ತೆ ಅಡ್ಮಿನಿಸ್ಟ್ರೇಷನ್ ಎಲ್ಲ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಒಂದು ನಂಬಿಕೆ ನಮಗಿದೆ. ಅದಕ್ಕೆ ದಯವಿಟ್ಟು ಒಂದು
ನಂಬರ್ ಒನ್ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ double nine zero two six seven two five eight nine. Kolar ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ಡೆವಲಪ್ಮೆಂಟ್ ಆಫ್ ಕೋಲಾರ ಅಂತ ಏನು ಮಾಡಬೇಕು ಅಂದ್ಕೊಂಡಿದ್ರು, ಅದು ಈ ಮೂರು ಎರಡು ಮೂರು ವರ್ಷದಲ್ಲಿ ಆಗಲಿ ಅಂತ ನನಗೆ ಒಂದು ನಂಬಿಕೆ ಇದೆ. ಮತ್ತು ಅದಕ್ಕೆ ಎಷ್ಟು ಕೆಲಸ ಮಾಡಬೇಕಾಗಿತ್ತು ಕೇಂದ್ರದಿಂದ, ನನ್ನ ಕಡೆಯಿಂದ ಅದು ಮಾಡ್ತೀನಿ ಅಂತ ಒಂದು ಇದಕ್ಕೂ ನಿಮಗೆ ಒಂದು ವಿಶ್ವಾಸ ಕೊಡ್ತೀನಿ. ಮತ್ತು ಜನತೆಗೆ, ಯಾಕಂದರೆ ನೀವು ಇವಾಗ ಬೆಂಗಳೂರು ಬರೀ ಅರವತ್ತು ಕಿಲೋಮೀಟ್ರ್ ಇದೆ ಬೆಂಗಳೂರಿಂದ ಕೋಲಾರ. ಎಲ್ಲೋ ಒಂದು ಕಡೆ ನೀವು ಬೆಂಗಳೂರಿಗೆ ಹೋಗಬೇಕು ಅಂದರೆ ಮತ್ತೆ ವಾಪಸ್ ಶನಿವಾರ ಭಾನುವಾರ ನೀವು ಕೋಲಾರಕ್ಕೆ ಬರಲೇ ಬರಬೇಕು. ಅಲ್ಲಿ ಅಷ್ಟು ಕಂಜೆಷನ್ ಇದೆ, ಅಷ್ಟು ಟ್ರಾಫಿಕ್ ಇದೆ, ಅಲ್ಲಿ ಇರೋಕ್ಕೂ ನಿಮ್ಗೆ ಆಗಲ್ಲ. ಡೆವಲಪ್ ಮಾಡಿದ್ರೆ ಒಂದು ಕಡೆ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆಗ್ತಾ ಇದೆ, ಒಂದು ಕಡೆ ಎಕ್ಸ್ಪ್ರೆಸ್ ವೇ ಇದೆ, ಒಂದು ಕಡೆ ಏರ್ಪೋರ್ಟ್ ಹತ್ರ ಇದೆ. ಇದನ್ನ ಒಂದು ಸ್ಯಾಟಲೈಟ್ ಟೌನ್ ಅಂತ ಡೆವಲಪ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ನಮ್ಮ ಕೋಲಾರ ಜಿಲ್ಲೆನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.